ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ವನವಾಸಕ್ಕೆ ಹೋಗಿರುವನು. ರಾಮ ವಿಯೋಗದ ವಿರಹ ದುಃಖದಿಂದ ಬೇಯುತ್ತಾ ದಶರಥನು ಪ್ರಾಣಗಳನ್ನು ತೊರೆದಿರುವನು. ಆ ಕಾರಣದಿಂದಾಗಿ ಭರತನನ್ನು ಕೇಕೆಯ ದೇಶದಿಂದ ಹಿಂದಕ್ಕೆ ಕರೆಸಲಾಗಿದೆ. ರಾಮ ಲಕ್ಷ್ಮಣರನ್ನು, ಸೋದರರಾದ ರಾಮ ಲಕ್ಷ್ಮಣರನ್ನು ಯಾವಾಗ ಕಂಡೇನೋ ಎಂಬ ಕಾತರದಿಂದ ಓಡಿ ಬಂದ ಭರತನಿಗೆ ಭರಸಿಡಿಲಿನಂತಹ ಸುದ್ದಿ ಕಾದಿತ್ತು. ಭರತನ ನಿಮಿತ್ತವಾಗಿಯೇ ರಾಮನು ವನವಾಸಕ್ಕೆ ಹೋಗಿರುವನು. ರಾಮನು ವನವಾಸಕ್ಕೆ ಹೋದ ಕಾರಣದಿಂದಾಗಿಯೇ ತಂದೆಯಾದ ದಶರಥನು ದೇಹವನ್ನು ತೊರೆದಿರುವನು. ಇದೆಲ್ಲಕ್ಕೂ ತಾನೇ ಮೂಲ ಕಾರಣ. ತನಗೆ ಒಳ್ಳೆಯದನ್ನು ಮಾಡಬೇಕೆಂದು ತನ್ನ ತಾಯಿಯಾದ ಕೈಕೇಯಿಯು ತನ್ನ ವಂಶದ ಬುಡಕ್ಕೆ ಕೊಡಲಿ ಹಾಕಿರುವಳು ಎಂದು ತಿಳಿದ ಭರತನು ತನ್ನ ತಾಯಿಯನ್ನೇ ತಿರಸ್ಕರಿಸಿ ಆಕೆಯನ್ನು ನಿಂದಿಸಿ ನೇರವಾಗಿ ರಾಮನ ಮಾತೆಯಾದ ಕೌಸಲ್ಯೆಯ ಬಳಿಗೆ ಓಡಿ ಬರುತ್ತಿರುವನು. ಕೌಸಲ್ಯೆಯು ಉಟ್ಟ ವಸ್ತ್ರಗಳು ಮಲಿನವಾಗಿದ್ದವು. ಅವಳ ಮುಖ ವಿವರ್ಣವಾಗಿದ್ದು ಮನಸ್ಸು ವ್ಯಾಕುಲತೆಗೆ ಗುರಿಯಾಗಿತ್ತು. ದುಃಖ ಭಾರದಿಂದ ಅವಳ ಶರೀರವು ಒಣಗಿ ಹೋಗಿತ್ತು. ಬಂಗಾರದ ಕಲ್ಪಲತೆಗೆ ಮಂಜು ಬಡದಂತೆ ಆಕೆ ತೇಜೋವಿಹೀನಳಾಗಿ ಕಾಣುತ್ತಿದ್ದಳು. ಒಂದೆಡೆ ಪುತ್ರನಾದ ರಾಮ ಸೊಸೆಯಾದ ಸೀತೆಯೊಂದಿಗೆ ವನವಾಸಕ್ಕೆ ಹೋಗಿದ್ದಾನೆ. ಇನ್ನೊಂದೆಡೆ ಪತಿ ದಶರಥ ಮಹಾರಾಜರು ಈ ಪ್ರಪಂಚವನ್ನೇ ತೊರೆದು ಹೋಗಿದ್ದಾರೆ. ಭರತನನ್ನು ಕಾಣುತ್ತಲೇ ಕೌಸಲ್ಯೆಯು ಎದ್ದು ಓಡಿ ಬಂದಳು. ಆದರೆ ತಲೆ ಸುತ್ತು ಬಂದು ಜ್ಞಾನ ತಪ್ಪಿ ನೆಲಕ್ಕುರುಳಿದಳು. ಇದನ್ನು ಕಂಡ ಭರತನ ಕರುಳು ಕಿತ್ತು ಬಂದಂತಾಯಿತು. ಅವನು ಕೂಡ ದೇಹಪ್ರಜ್ಞೆಯನ್ನು ಮರೆತು ಆಕೆಯ ಪಾದ ಕಮಲದಲ್ಲಿ ಕುಸಿದು ಬಿದ್ದನು. ನಂತರ ಅವನು ಹೇಳುತ್ತಾನೆ, ಅಮ್ಮ, ತಂದೆಯವರು ಎಲ್ಲಿ? ಅವರನ್ನು ತೋರಿಸು. ಸೀತಾದೇವಿಯು ನನ್ನ ಸೋದರರಾದ ರಾಮಲಕ್ಷ್ಮಣರು ಎಲ್ಲಿ? ಈ ಲೋಕದಲ್ಲಿ ಕೈಕೇಯಿಯು ಏಕಾದರೂ ಹುಟ್ಟಿದಳು, ಹುಟ್ಟಿದರೂ ಬಂಜೆ ಏಕೆ ಆಗಲಿಲ್ಲ? ಅವಳಲ್ಲಿ ಹುಟ್ಟಿದ್ದರಿಂದ ನಾನು ಅಪಕೀರ್ತಿಗೆ ಗುರಿಯಾದೆ, ಪ್ರಿಯ ಜನರಿಗೆ ದ್ರೋಹಿಯಾದೆ, ವಂಶಕ್ಕೆ ಕಳಂಕ ತರುವಂತಹವನಾದೆ. ಅಮ್ಮ, ನನ್ನಂತಹ ನಿರ್ಭಾಗ್ಯನು ಈ ಮೂರು ಲೋಕಗಳಲ್ಲಿ ಯಾರಿದ್ದಾರೆ? ನನ್ನಿಂದಾಗಿಯೇ ನಿನಗೆ ಇಂತಹ ದುರ್ಗತಿ ಒದಗಿತಲ್ಲ. ತಂದೆಯವರು ಸ್ವರ್ಗದಲ್ಲಿಯೂ ರಘುವಂಶ ಶ್ರೇಷ್ಠನಾದ ಅಣ್ಣ ರಾಮಚಂದ್ರನು ಕಾಡಿನಲ್ಲಿಯೂ ಇದ್ದಾರೆ. ಕೇತುವಿನಂತೆ ನಾನೇ ಈ ಎಲ್ಲ ಅನರ್ಥಗಳಿಗೆ ಕಾರಣನಾದೆನಲ್ಲ. ನನ್ನ ಬದುಕಿಗೆ ಧಿಕ್ಕಾರವಿರಲಿ. ಬಿದಿರಿನ ವನಕ್ಕೆ ನಾನು ಬೆಂಕಿಯಂತಾದೆನು. ಸಹಿಸಲಾರದ ದಾಹ, ದುಃಖ ಮತ್ತು ದೂಷಣೆಗೆ ಗುರಿಯಾದೆನಲ್ಲ.
ಭರತನ ಕೋಮಲ ವಚನಗಳನ್ನು ಕೇಳಿ ತಾಯಿ ಕೌಸಲ್ಯೆಯು ಸಾವರಿಸಿಕೊಂಡು ಎದ್ದಳು. ಆಕೆ ಭರತನನ್ನು ಎಬ್ಬಿಸಿ ಆಲಂಗಿಸಿಕೊಂಡಳು. ಕಂಬನಿ ಮಿಡಿಯತೊಡಗಿದಳು. ಸರಳ ಸ್ವಭಾವದ ಕೌಸಲ್ಯಾದೇವಿಯು ಶ್ರೀರಾಮನೇ ವನದಿಂದ ಹಿಂದಿರುಗಿ ಬಂದನೋ ಎಂದು ಭಾವಿಸಿ ಅತ್ಯಂತ ಪ್ರೇಮದಿಂದ ಭರತನನ್ನು ಎದೆಗವಚಿಕೊಂಡಳು. ಅನಂತರ ಲಕ್ಷ್ಮಣನ ತಮ್ಮನಾದ ಶತ್ರುಘ್ನನನ್ನು ತಬ್ಬಿಕೊಂಡಳು. ಶೋಕ ಸ್ನೇಹಗಳು ಅವಳ ಎದೆಯಲ್ಲಿ ಹಿಡಿಸದೆ ಉಕ್ಕಿ ಹರಿದವು. ಕೌಸಲ್ಯೆಯ ಸ್ವಭಾವವನ್ನು ನೋಡಿದವರು ಎಷ್ಟಾದರೂ ಅವಳು ಶ್ರೀರಾಮನ ತಾಯಿಯಲ್ಲವೇ, ಅದರಿಂದಾಗಿಯೇ ಅವಳು ಪ್ರೇಮ ಸ್ವರೂಪಳು ಎಂದು ಮಾತಾಡಿಕೊಳ್ಳುತ್ತಿದ್ದರು. ಕೌಸಲ್ಯೆಯು ಭರತನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಅವನ ಕಂಬನಿಯನ್ನು ಒರೆಸಿ ಸಂತೈಸಿ ಮೃದು ಮಧುರವಾಗಿ ಇಂತೆಂದಳು: ಮಗು, ನೀನು ಧೈರ್ಯವನ್ನು ವಹಿಸು. ಇದೊಂದು ಕೆಟ್ಟ ಸಮಯವೆಂದರಿತು ಶೋಕವನ್ನು ಬಿಟ್ಟು ಬಿಡು. ಕಾಲ ಕರ್ಮ ಗತಿಯು ಅನಿವಾರ್ಯವೆಂದು ಗ್ರಹಿಸಿಕೊಂಡು ಹೃದಯದ ಹಾನಿಯನ್ನು ಗ್ಲಾನಿಯನ್ನು ದೂರ ಮಾಡು. ಮಗು, ಯಾರ ಮೇಲೂ ತಪ್ಪು ಹೊರಿಸಬೇಡ. ವಿಧಿಯು ನನ್ನ ಪಾಲಿಗೆ ಎಲ್ಲ ವಿಧದಲ್ಲೂ ಪ್ರತಿಕೂಲವಾಗಿದೆ. ಇಷ್ಟೊಂದು ದುಃಖವಾದರೂ ನನಗೆ ಸಾವು ಕೊಡುವುದಿಲ್ಲವಲ್ಲ. ಅದರ ಇಚ್ಛೆ ಇನ್ನೇನಿದೆಯೋ, ಅದು ಏನು ಮಾಡಬಯಸುತ್ತಿದೆಯೋ ತಿಳಿಯದು. ಮಗು, ತಂದೆಯ ಆಜ್ಞೆಯಂತೆ ರಘುವೀರನು ವಸನ ಭೂಷಣಗಳನ್ನು ತ್ಯಜಿಸಿ ವಲ್ಕಲಗಳನ್ನು ಧರಿಸಿದನು. ಅವನ ಹೃದಯದಲ್ಲಿ ಹರ್ಷವಾಗಲಿ ವಿಷಾದವಾಗಲಿ ಇರಲಿಲ್ಲ. ಆತನ ಮುಖವು ಪ್ರಸನ್ನವಾಗಿತ್ತು. ಮನಸ್ಸಿನಲ್ಲಿ ಆಸಕ್ತಿಯಾಗಲಿ ದ್ವೇಷವಾಗಲಿ ಇರಲಿಲ್ಲ. ಎಲ್ಲರನ್ನೂ ಎಲ್ಲ ರೀತಿಯಿಂದ ಸಂತಸಗೊಳಿಸಿ ಅವನು ಕಾಡಿಗೆ ತೆರಳಿದನು. ಇದನ್ನು ಕೇಳಿ ಸೀತೆಯೂ ಕೂಡ ಅವನ ಜೊತೆ ಹೋದಳು. ಶ್ರೀರಾಮ ಚರಣಾನುರಾಗಿಣಿಯಾದ ಆಕೆಯು ಏನು ಮಾಡಿದರೂ ಮನೆಯಲ್ಲಿ ಉಳಿಯಲಿಲ್ಲ. ಇದನ್ನು ಕೇಳುತ್ತಲೇ ಲಕ್ಷ್ಮಣನು ಕೂಡ ಅವರನ್ನು ಹಿಂಬಾಲಿಸಿದ. ರಘುನಾಥನು ಅವನನ್ನು ತಡೆಯಲು ವಿಶ್ವ ಪ್ರಯತ್ನ ಮಾಡಿದನು. ಆದರೆ ಅವನು ಇಲ್ಲಿ ಉಳಿಯಲಿಲ್ಲ. ಆಗ ಶ್ರೀರಾಮಚಂದ್ರನು ಎಲ್ಲರಿಗೆ ತಲೆಬಾಗಿ ಸೀತಾ ಲಕ್ಷ್ಮಣರೊಡನೆ ಹೊರಟು ಹೋದನು. ಈ ವಿಧವಾಗಿ ಅವರು ಕಾಡಿಗೆ ತೆರಳಿದರು. ಅವರ ಜೊತೆಗೆ ನಾನಾಗಲಿ ನನ್ನ ಪ್ರಾಣಗಳನ್ನಾಗಲಿ ಕಳಿಸಲು ನನ್ನಿಂದ ಸಾಧ್ಯವಾಗದೆ ಹೋಯಿತು. ಇವೆಲ್ಲ ನನ್ನ ಕಣ್ಣ ಮುಂದೆಯೇ ಘಟಿಸಿತು. ಆದರೂ ಈ ಹಾಳು ಜೀವ ಈ ದೇಹವನ್ನು ತೊರೆದು ಹೋಗಲಿಲ್ಲ. ನನ್ನ ಪ್ರೀತಿಯನ್ನು ಕಂಡು ನನಗೆ ನಾಚಿಕೆಯಾದರೂ ಆಗಬಾರದೆ. ರಾಮನಂತಹ ಮಗನ ತಾಯಿ ನಾನು ಹೇಗೆ ಬದುಕಬೇಕು, ಹೇಗೆ ಸಾಯಬೇಕು ಎಂಬುದನ್ನು ಮಹಾರಾಜರು ಚೆನ್ನಾಗಿ ತಿಳಿದಿದ್ದರು. ನನ್ನ ಹೃದಯವಾದರೂ ವಜ್ರಕ್ಕಿಂತಲೂ ಸಾವಿರ ಪಾಲು ಕಠಿಣಾತಿ ಕಠಿಣವಾದುದು. ಕೌಸಲ್ಯೆಯ ಮಾತುಗಳನ್ನು ಕೇಳಿ ಭರತನು ಸೇರಿ ಇಡೀ ರಾಣಿ ನಿವಾಸವು ವ್ಯಾಕುಲರಾಗಿ ಶೋಕಿಸತೊಡಗಿದರು. ರಾಜ ಮಂದಿರವು ಶೋಕ ಮಂದಿರವಾಯಿತು.
ಭರತ ಶತ್ರುಘ್ನರಿಬ್ಬರೂ ವಿಕಲರಾಗಿ ಅಳತೊಡಗಿದರು. ಆಗ ಕೌಸಲ್ಯೆಯು ಅವರನ್ನು ಎದೆಗಪ್ಪಿಕೊಂಡು ಪರಿಪರಿಯಾಗಿ ಅವರನ್ನು ಸಂತೈಸಿದಳು. ವಿವೇಕಯುಕ್ತ ಅನೇಕ ಮಾತುಗಳನ್ನು ಹೇಳಿದಳು. ಭರತನು ಕೂಡ ತನ್ನ ತಾಯಂದಿರಿಗೆ ವೇದ ಪುರಾಣಗಳ ಅನೇಕ ಕಥೆಗಳನ್ನು ಹೇಳಿ ಅವರನ್ನು ಸಂತೈಸಿದನು. ಕೈಗಳನ್ನು ಜೋಡಿಸಿಕೊಂಡು ನಿಷ್ಕಪಟನಾಗಿ ರುಜುಭಾವದಿಂದ ಇಂತೆಂದನು: ಓ ವಿಧಾತ, ಒಂದು ವೇಳೆ ನನ್ನ ಸಮ್ಮತಿಯಿಂದ ಈ ಕಾರ್ಯ ನಡೆದಿದ್ದರೆ ತಂದೆ ತಾಯಿಯರನ್ನು ಮಗನನ್ನು ಕೊಂದ ಪಾಪವು, ಗೋಶಾಲೆಗಳಿಗೆ ಬ್ರಾಹ್ಮಣರ ಅಗ್ರಗಳ ಅಗ್ರಹಾರಗಳಿಗೆ ಬೆಂಕಿ ಹಚ್ಚುವುದರಿಂದ ಉಂಟಾಗುವ ಪಾಪವು, ಸ್ತ್ರೀ ಶಿಶು ಹತ್ಯೆಯ ಪಾಪವು, ಮಿತ್ರನಿಗೂ ರಾಜನಿಗೂ ವಿಷವಿಟ್ಟ ಪಾಪವು, ಕವಿಗಳು ವರ್ಣಿಸಿರುವ ಮನವಚನ ಕಾಯಗಳಿಂದ ನಡೆಯಬಹುದಾದ ಏನೇನು ಪಾತಕಗಳು ಉಪಪಾತಕಗಳು ಇವೆಯೋ ಅವೆಲ್ಲವೂ ನನಗೆ ತಗುಲಲಿ. ತಾಯೇ, ಇದರಲ್ಲಿ ನನಗೆ ಸಮ್ಮತಿಯಿದ್ದರೆ ಹರಿಹರರ ಚರಣಗಳನ್ನು ತೊರೆದು ಭಯಂಕರವಾದ ಭೂತ ಪ್ರೇತಗಳನ್ನು ಪೂಜಿಸುವವರಿಗೆ ಸಿಗುವ ಗತಿಯು ನನಗೆ ಸಿಗಲಿ. ಅಮ್ಮ, ಈ ಕಾರ್ಯದಲ್ಲಿ ನನ್ನ ಸಮ್ಮತಿ ಏನಾದರೂ ಇದ್ದರೆ ವೇದಗಳನ್ನು ಮಾರುವವರು, ಧರ್ಮದ ಹೆಸರಿನಲ್ಲಿ ಇತರರನ್ನು ಹಿಂಡಿ ಕೊಲ್ಲುವವರು, ಚಾಡಿ ಹೇಳುವವರು, ಅನ್ಯರ ಪಾಪಗಳನ್ನು ಹೇಳುವವರು, ಕಪಟಿ ಕುಟಿಲ ಕಲಹಪ್ರಿಯರಾದವರು, ಕೋಪಿಷ್ಠರು, ವೇದಗಳನ್ನು ನಿಂದಿಸುವವರು, ಲೋಕ ವಿರೋಧಿಗಳು, ಲೋಭಿಗಳು, ಲಂಪಟರು, ಲೋಲುಪರು, ಪರಧನ ಪರ ಸ್ತ್ರೀಯನ್ನು ಬಯಸುವವರು ಹೊಂದುವ ದುರ್ಗತಿಯು ನನಗೆ ಬರಲಿ. ಅಷ್ಟೇ ಅಲ್ಲ ಮಾತೆ, ಒಂದು ವೇಳೆ ನನಗೆ ಇದರ ಸುಳಿವು ದೊರೆತಿದ್ದರೂ ಕೂಡ ಸಜ್ಜನ ಸಾಂಗತ್ಯವು ಇಷ್ಟವಿಲ್ಲದವರಿಗೆ, ಪರಮಾರ್ಥಕ್ಕೆ ವಿಮುಖರಾದವರಿಗೆ, ಮಾನವ ಜನ್ಮವನ್ನು ಪಡೆದರೂ ಹರಿಯನ್ನು ಭಜಿಸದವರಿಗೆ, ಹರಿಹರರ ಗುಣಗಾನದಿಂದ ಆನಂದ ಪಡೆದವರಿಗೆ, ವೈದಿಕ ಮಾರ್ಗವನ್ನು ತೊರೆದು ವಾಮಮಾರ್ಗವನ್ನು ಹಿಡಿದಿರುವವರಿಗೆ, ವಂಚಕರಾಗಿದ್ದು ವೇಷಧಾರಿಗಳಾಗಿ ಜಗತ್ತಿಗೆ ಮೋಸ ಮಾಡುವವರಿಗೆ ದೊರೆಯುವ ದುರ್ಗತಿಯನ್ನು ಶಂಕರನು ನನಗೂ ಕೊಡಲಿ. ಭರತನ ನಿಷ್ಕಪಟವಾದ ಸ್ವಾಭಾವಿಕ ವಚನಗಳನ್ನು ಕೇಳಿ ಕೌಸಲ್ಯಾದೇವಿಯು, ಮಗು, ನೀನು ತ್ರಿಕರಣ ಶುದ್ಧಿಯಿಂದ ಯಾವಾಗಲೂ ಶ್ರೀರಾಮನಲ್ಲಿ ಪ್ರೀತಿಯನ್ನು ಇಟ್ಟಿರುವವನು, ಶ್ರೀರಾಮನಿಗೆ ಪ್ರೀತಿಪಾತ್ರನು ಎಂದು ಹೇಳಿದಳು. ಶ್ರೀರಾಮನು ನಿನಗೆ ಪ್ರಾಣಕ್ಕಿಂತಲೂ ಪ್ರಿಯನಾದವನು, ಹಾಗೆಯೇ ಶ್ರೀರಾಮನಿಗೂ ನೀನು ಪ್ರೀತಿಪಾತ್ರನು. ಚಂದ್ರನಿಂದ ವಿಷವಾದರೂ ಒಸರೀತು, ಮಂಜಿನಿಂದ ಬೆಂಕಿಯು ಉದುರೀತು, ಜಲಚರಗಳು ನೀರನ್ನಾದರೂ ತೊರೆದಾವು, ಜ್ಞಾನೋದಯವಾದರೂ ಮೋಹವು ದೂರವಾಗದಿರಬಹುದು. ಆದರೆ ನೀನು ಶ್ರೀರಾಮನಿಗೆ ಪ್ರತಿಕೂಲನಾಗಲಾರೆ.
ನೀನು ಪ್ರತಿಕೂಲನಾಗಲಾರೆ. ಈ ಕೃತ್ಯ ನಿನಗೆ ಒಮ್ಮತ ಸಮ್ಮತ ಎಂದು ಹೇಳುವ ಜನರು ಕನಸಿನಲ್ಲಿಯೂ ಸುಖವನ್ನು ಶುಭಗತಿಯನ್ನು ಪಡೆಯಲಾರರು. ಹೀಗೆ ಹೇಳಿ ಕೌಸಲ್ಯೆಯು ಭರತನನ್ನು ಅಪ್ಪಿಕೊಂಡಳು. ಆಕೆಯ ಸ್ತನಗಳಿಂದ ಹಾಲು ಸುರಿಯತೊಡಗಿತು. ಕಣ್ಣಿನಲ್ಲಿ ಕಂಬನಿ ತುಂಬಿ ಬಂತು. ಈ ವಿಧವಾಗಿ ಅವರು ವಿಲಪಿಸುತ್ತಿರುವಾಗ ಆ ರಾತ್ರಿಯು ಕಳೆದು ಹೋಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.